ಏನು ವಿಚಾರ?
ಮಾಧ್ಯಮದವ್ರಿಗೆಲ್ಲ ಆದರ ಸ್ವಾಗತ ಕೋರ್ತಾ, ಏನು ಸನ್ಮಾನ್ಯ ಮಾಗಡಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಕೆಂಚೇಗೌಡರು ನನ್ನ ಅಪರೂಪಕ್ಕೆ ಒಂದೆರಡು ವರ್ಷ ಆದಮೇಲೆ ನನ್ನ ನೆನೆಸ್ಕೊಂಡಿದ್ದಾರೆ. ಸನ್ಮಾನ್ಯ ಕೆಂಚೇಗೌಡರು ನಮ್ಮ ಪಾರ್ಟಿಲೇ ಇದ್ದಂಥವ್ರು, ಜೆಡಿಎಸ್ಸಲ್ಲಿ. ಅವರು ಪಾಪ ಈಗ ಅಲ್ಲ ಇಲ್ಲ ಅವ್ರ ಮೇಲೆ ಇವ್ರ ಮೇಲೆ ಚಾಡಿ ಹೇಳ್ಕೊಂಡು ಹೆಂಗ ಪ್ರಾಧಿಕಾರದ ಅಧ್ಯಕ್ಷರಾಗವ್ರೆ. ಪ್ರಾಧಿಕಾರದ ಅಧ್ಯಕ್ಷರಿಗೆ ನಂದೊಂದು ಮನವಿ ಏನಂದರೆ, ಪ್ರಾಧಿಕಾರದ ಅಧ್ಯಕ್ಷರೇ, ನೀವು ಕೆಡಿಪಿ ಡೈರೆಕ್ಟ್ರು ಅವನ್ನ ಯಾವನ್ನೋ ಮಾಡಿಬಿಟ್ಟಿದ್ರು ಆ ಸೋಲೂರು ಹೋಬ್ಳಿಂದ ಅಂತಂತ ಹೇಳಿದ್ರ, ನೀವು ಮಾದಗೊಂಡಳ್ಳಿ, ಪ್ರಸ್ತುತ ನಿಮ್ಮದು ಊರು ಬಂದು ಮಾದಗೊಂಡಳ್ಳಿ ಕುದೂರು ಹೋಬ್ಳಿಗೆ ಬರ್ತದೆ. ನೀವು ಸೋಲೂರಲ್ಲಿ ಯಾಕೆ ಬಂದು ಮನೆ ಮಾಡ್ಕೊಂಡಿದ್ದೀರಾ? ಸೋಲೂರಲ್ಲಿ ಮನೆ ಮಾಡ್ಕೊಂಡಿದ್ದೀರಲ್ಲ ಸ್ವಾಮಿ, ನೀವು ನಮ್ಮ ಪಾರ್ಟಿಲಿ ಇರಬೇಕಾದ್ರೆ ಏನೋ ಮಂಜಣ್ಣನ ಹೊಗಳಿದ್ದು ಹೊಗಳಿದ್ದೆ, ಎಲ್ಲ ಇದು ಮಾಡಿದ್ದು ಮಾಡಿದ್ದೆ. ಏನೋ ಪಾಪ ಯಾರ ಕಟ್ಟಿದ್ದು ಹುತ್ತದಲ್ಲಿ ಹಾವೋಗಿ ಸೇರ್ಕಂತು ಅನ್ನಂಗೆ ತಾವು ಸೇರ್ಕೊಂಡಿದ್ದೀರಾ. ಸೇರ್ಕೊಂಡು ಅಲ್ಲಿ ಪಾಪ ದುಡ್ದಂಥವ್ರು 25-30 ವರ್ಷ ದುಡ್ದಂಥವ್ರಿಗೆ ಸಿಗಲಿಲ್ಲ ಅವಕಾಶ, ನಿಮ್ಗೆ ಸಿಕ್ಕದೆ. ನಿಮ್ಗೆ ಅವಕಾಶ ಸಿಕ್ಕಿರೋದಕ್ಕೆ ನಾನು ಕೂಡ ಅಭಿನಂದಿಸ್ತೀನಿ. ತಮಗೆ ನಾನು ಏನು ಕೂಡ ಎಲ್ಲೂ ತಮಗೆ ಪ್ರೆಸ್ ಮೀಟ್ ಮಾಡೋದಾಗಲಿ ಇನ್ನೊಂದಾಗಲಿ ನಾನು ಏನು ಇದು ಮಾಡಿರಲಿಲ್ಲ. ತಾವು ನನ್ನ ವಿಚಾರ ಮಾತಾಡಿದ ಮೇಲೆ ತಮ್ಮ ಕನಸಿಗೆ ನಾನು ಬಂದಿದ್ನೇನೋ, ಅವ್ನು ಯಾರಿಗೋ ಕೊಟ್ಬಿಟ್ಟಿದ್ರು ಕೆಡಿಪಿ ಡೈರೆಕ್ಟರ್ನ ಮಂಜಣ್ಣವರು, ಈ ತಾಲೂಕಲ್ಲಿ ಯಾರೂ ಇರಲಿಲ್ವಾ ಅಂತ ತಮ್ಮ ಪ್ರಶ್ನೆ. ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಪ್ರಾಧಿಕಾರದ ಅಧ್ಯಕ್ಷರೇ, 6 ಜನ ಇರ್ತಾರೆ ಕೆಡಿಪಿ ಸದಸ್ಯರು ಅಂದರೆ ನಾನೊಬ್ಬ ಇರಲ್ಲ. ಇಡೀ ತಾಲೂಕಿಗೆ ಕೆಡಿಪಿ ಸದಸ್ಯರು ನಾನೊಬ್ಬನೇ ಇರಲ್ಲ. ಒಬ್ಬರು ಮುಸ್ಲಿಮ್ಸ್ ಇರ್ತಾರೆ, ಅಲ್ಪಸಂಖ್ಯಾತರು ಇದ್ರೊಳಗೆ, ಒಬ್ಬರು ಮಹಿಳೆ ಇರ್ತಾರೆ, 3 ಜನ ಜನರಲ್ ಇರ್ತಾರೆ, ಒಂದು SC ಇರ್ತಾರೆ. SC ಅಂತ ಬಂದಾಗ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಸೇರಿರೋದ್ರಿಂದ ನನಗೆ ಒಂದು ಕೆಡಿಪಿ ಡೈರೆಕ್ಟರ್ನ ಕೊಡ್ತಾರೆ. ಅದನ್ನು ನಾನು ಕೆಡಿಪಿ ಡೈರೆಕ್ಟರ್ ತಗೊಂಡು ಎಲ್ಲೂ ಯಾವುದೋ ಹಗರಣಗಳು ಮಾಡ್ಕೊಂಡು ಯಾರ ಹತ್ರನ ಅರ್ಧ ಟೀ ಕುಡ್ದಿರೋ ಉದಾಹರಣೆ ತೋರಿಸ್ಬಿಟ್ರೆ ನೀವು ಹೇಳಿದ್ ಮಾಡಿಸ್ಕೊಂತೀವಿ. ಈ ತಾಲೂಕಿಗೆ ಕೆಡಿಪಿ ಅಂದ್ರೆ ಏನು ಅಂತ ಕೆಲವ್ರಿಗೆ ಗೊತ್ತಿತ್ತೇನೋ, ಕೆಲವ್ರಿಗೆ ಗೊತ್ತಿರಲಿಲ್ಲ. ಆ ಕೆಡಿಪಿಯಲ್ಲಿ ಏನು ಕೆಲಸ ಮಾಡ್ಬೋದು ಅಂತಕ್ಕಂಥದ್ದನ್ನ ಇಡೀ ತಾಲೂಕಿಗೆ ನಾನು ಪರಿಚಯ ಮಾಡಿಸ್ತಂತವನು. ತಮಗೆ ಸ್ವಲ್ಪ ಮಾತಾಡಬೇಕಾದ್ರೆ ರೇ ಸನ್ಮಾನ್ಯ ಕೆಂಚೇಗೌಡ್ರೆ, ನೀನೆಲ್ಲೋ ಗ್ರಾಮ ಪಂಚಾಯತಿಲ್ಲ ಅದರಲ್ಲಿ ಇದ್ರಲ್ಲಿ ಗೆದ್ದಿದೆಯಲ್ವೋ ಗೊತ್ತಿಲ್ಲ. ನನ್ನ ಹುದ್ದೆಗಳ್ನ ಕೇಳ್ಬಿಟ್ರೆ ನೀನು, ನಾನು ಗೆದ್ದಿರೋವನ, ನಾನು ಡೈರಿಲಾಗಲಿ ಗ್ರಾಮ ಪಂಚಾಯತಿ chairman, vice chairman, present member, KDP director, SC ST committee director, ನಂದೇ ಆದಂಥ ಇಡೀ ರಾಜ್ಯದಲ್ಲಿ ನಾಗರಾಜ್ ಅಂದ್ರೆ ಯಾರು ಅಂತ ಹೆಸರಿದೆ ನಂದು. ಏನೋ ನಾನು ನಿನ್ನಿಂದ ಗುರ್ತಿಸ್ಕೊಬೇಕಾಗಿಲ್ಲ. ತಾವು ಮಾತಾಡ್ಬೇಕಾದ್ರೆ ಯಾಕೆ ನನಗೆ ಕೊಟ್ಟಿದ್ದು SC category ಅಲ್ರಿ, ಪರಿಶಿಷ್ಟ ಜಾತಿ ಒಂದು ಪ್ರೋಟೋಕಾಲ್ ಪ್ರಕಾರ ಇರುತ್ತೆ, ಅದ್ರೊಳಗಡೆ ಕೊಟ್ಟಿದ್ದಿದ್ದು. ನಿನ್ನ ಹುದ್ದೆನ ಕಿತ್ಕೊಂಡು ನನಗೆ ಕೊಟ್ಟಿರಲಿಲ್ಲ. ನಿನ್ನ ಹುದ್ದೆನ ಕಿತ್ಕೊಂಡು ನನಗೇನಾನ ಕೊಟ್ಟಿದ್ರೆ ನಿನ್ನ ನನ್ನ ಪ್ರಶ್ನೆ ಮಾಡಿದ್ರೆ ಏನೋ ಅನ್ಬೋದು. ನಿನಗೆ ನಮ್ಮ ಬ್ರದರ್ ಹೇಳವ್ರೆ, ನಮ್ಮ ಧನಂಜಯ ಅಣ್ಣವರು, ನಿಂದೇನು ಇಡೀ ತಾಲೂಕಿಗೆ ನಿನ್ನ ಕೊಡುಗೆ ಏನೋ ಪೂರ್ತಿ ನಾನು ನೋಡಿದೆ ವಿಡಿಯೋ ಪರಿಪೂರ್ಣವಾಗಿ ನಿನ್ನ ಜಾತಕನ ತೆಗೆದು ಆ ರೋಡಲ್ಲಿ ಇಟ್ಟವ್ರು ಅವರು. ನಾನೇನು ಹೆಚ್ಚಿಗೆ ಅಷ್ಟು ದೊಡ್ಡನಲ್ಲ ನಾನು, ಅವ್ರ ಮಟ್ಟಕ್ಕೆ ಮಾತಾಡೋಕ್ಕೆ ಅಷ್ಟು ದೊಡ್ಡನು ಕೂಡ ಅಲ್ಲ. ಮಾತಾಡಬೇಕಾದ್ರೆ SC ST committee director ಮಾಡಿದ್ರಿ. ಈಗ ನಿನಗೆ ಪ್ರಾಧಿಕಾರದ ಅಧ್ಯಕ್ಷರು ಮಾಡವ್ರೆ, ನೀ ಏನಕ್ಕೆ ಮಾಡವ್ರೆ ನಿನಗೆ? ನನಗೆ ಯೋಗ್ಯತೆ ಇದ್ದು ಇತ್ತು ಮಾಡಿದ್ರು. ನಿನಗೆ ನೀನು ಮಾತ್ರ ಅಧಿಕಾರ ಮಾಡ್ಬೋದು, ಬಡವ್ರ ಮಕ್ಳು ಯಾರು ಮಾಡಂಗಿಲ್ವಾ? ಬಡವ್ರ ಮಕ್ಳು ಅಧಿಕಾರಕ್ಕೆ ಬರಂಗಿಲ್ವೇನ್ರಿ ಯಾರೂನು? ಬಡವ್ರ ಮಕ್ಳು ಏನಾದರೂ ಅಧಿಕಾರದಲ್ಲಿ ಬಂದು ಕುಂತ್ಬಿಟ್ಟಾಗ ನಿಮ್ಗೇನು ಹೊಟ್ಟೆ ಉರ್ದೋಗ್ಬಿಡ್ತದ? ಇಲ್ಲ ನಿನ್ನುದ್ದೆ ಕಿತ್ಕೊಂಡಿದ್ನ ನಾನು? ನನ್ನ ಕ್ಯಾಟಗಿರಿಲಿ ಒಂದು ಪ್ರೋಟೋಕಾಲ್ ಪ್ರಕಾರ ಇತ್ತು, ಅದರ ಮಂಜಣ್ಣ ಸಮರ್ಥವಾಗಿ ನಿಭಾಯಿಸ್ತಾನೆ ಹುಡುಗ, ಪರವಾಗಿಲ್ಲ ಅಂತಂತೇಳಿ ನನ್ನ ಮೇಲೆ ಭರವಸೆ ಇಟ್ಟು ಕೊಟ್ಟಿದ್ರು. ನಾನು ಎಲ್ಲೂ ಕೂಡ ಅದಕ್ಕೆ ಅಪಸ್ಥಿತಿ ತಂದಿಲ್ಲ, ಯಾವಂತ ಅರ್ಧ ಟೀ ಕುಡ್ದಿಲ್ಲ, ಯಾರಿಗೂ ಆ ಹುದ್ದೆ ಮಡಿಕೊಂಡು ಎದುರಿಸಿ ನಾನೇನು ರೋಲ್ ಕಾಲ್ ಮಾಡಿಲ್ಲ. ನಾನು ಆ ಹುದ್ದೆನ ಕೊಟ್ಟಿದ್ರಲ್ಲ, ಅದನ್ನು ಪರಿಪೂರ್ಣವಾಗಿ ಹೆಂಗೆ ನಿಭಾಯಿಸ್ಬೇಕು, ಇರೋವರೆಗೂ ಅಪಚ್ಯುತಿ ಬರ್ದಂಗೆ ನಾನು ನಿಭಾಯಿಸಿದ್ದೀನಿ. ತಮ್ಮಿಂದ ಕಲಿಬೇಕಾಗಿರೋದೇನಿಲ್ಲ. ನಾನು 23 25 ವರ್ಷದ ರಾಜಕಾರಣಿ ನಾನು. ನನಗೂ ಕೂಡ ಗೊತ್ತಿದೆ ರಾಜಕಾರಣ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಎಲ್ಲ ಗೊತ್ತಿದೆ ನನಗೂ. ತಾವು ಮಾತಾಡಬೇಕಾದ್ರೆ ಏನೋ ಭಾಳ ಯೋಚನೆ ಮಾಡಿ ಏನು ಮಾತಾಡಬೇಕು ಏನು ಬಿಡಬೇಕು ಅಂತೇಳಿ ತಾವು ಮಾತಾಡಬೇಕು. ನೆಕ್ಸ್ಟು ಏನಾದರೂ ನನ್ನ ಸುದ್ದಿ ಏನಾದರೂ ಎತ್ತಿದ್ರೆ ಅದು ನಾನು ನೀವು ಯಾವ ಸ್ಟೈಲಲ್ಲಿ ಮಾತಾಡ್ತೀರೋ ಅದೇ ಸ್ಟೈಲಲ್ಲಿ ನಾನು ಕೂಡ ಮಾತಾಡೋಕೆ ರೆಡಿ ಆಗಿಬಿಡ್ತೀನಿ. ಏನಪ್ಪ ಕೆಂಚಪ್ಪಣ್ಣರೇ, ಪ್ರಾಧಿಕಾರದ ಅಧ್ಯಕ್ಷರೇ, ಸ್ವಲ್ಪ ನೋಡ್ಕೊಳ್ಳಿ ಯಾರಿಗೆ ಮಾತಾಡಬೇಕು. ಅವ್ನು ಯಾರು ಅಂದ್ರೆ ಮಾಗಡಿ ತಾಲೂಕಣ್ರಿ ನಾನು ರೀ, ಸೋಲೂರು ಹೋಬಳಿ ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ, ರಾಮನಗರ ಜಿಲ್ಲೆ ನಂದು. ಇದೇ ತಾಲೂಕು ಸಂಬಂಧಪಟ್ಟ ನಾನು, ಗೊತ್ತಾಯ್ತ್ರಾ? ನಾನೇನು ಪಾಕಿಸ್ತಾನದಲ್ಲಿಲ್ಲ. ಸ್ವಲ್ಪ ಮಾತಾಡಬೇಕಾದ್ರೆ ನೋಡಿ, ಯಾರೋ ಈಸಿ ಸಿಗ್ತಾರೆ ಮಾತಾಡ್ಬಿಟ್ರೆ ನಾನು ಸಮರ್ಥಿಸ್ಕೊಂಬೋದು, ನಾನು ಏನು ಬೇಕಾದರೂ ಮಾತಾಡ್ಬೋದು ಅಂದರೆ ಅವನ್ನೆಲ್ಲ ಸಹಿಸ್ತಕ್ಕಂಥ ವ್ಯಕ್ತಿಗಳು ನಾವಲ್ಲ. ಏನಪ್ಪ, 25 ವರ್ಷ ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ, ಇಂಥವನ್ನೆಲ್ಲ ನೋಡ್ಕೊಂಡೇ ಬಂದಿರೋದು ನಾನೂ. ಏನಪ್ಪ, ಮಾತಾಡಬೇಕಾದ್ರೆ ಪ್ರಾಧಿಕಾರದ ಅಧ್ಯಕ್ಷರು ನ್ಯಾಲ್ಗೆನ ಬಿಗಿ ಹಿಡ್ದು ನ್ಯಾಲ್ಗೆ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.